ಸೊ ಹಾಯ್ ಎಲ್ರಿಗೂ ನಮಸ್ಕಾರ and welcome back to my new video. So almost Konnur ಕಣ ಇವತ್ತು ಮುಗ್ದೈತೆ. ನಿನ್ನೆ ನೈಟ್ ಸ್ಟಾರ್ಟ್ ಆಗಿದ್ದು ಇವತ್ತು ಮಧ್ಯಾಹ್ನ ಹನ್ನೆರಡು ಕಾಲು ಅಥವಾ ಒಂದು ಗಂಟೆ ಹತ್ತತ್ರ ಸುಮಾರಿಗೆ ಮುಗ್ದೈತೆ. ಸೊ ಇವತ್ತಿನ ಕಣದಲ್ಲಿ ಕೂಡ್ಲಿಗಿ ಜಾಲ ಫಸ್ಟ್ ಪ್ಲೇಸ್ ಆಗೈತೆ. ಕಂಪ್ಲೀಟಾಗಿ ಫಸ್ಟ್ ರೌಂಡಿಂದ ಲಾಸ್ಟ್ ರೌಂಡ್ವರೆಗೂ ಒಂದು ಏಳು ಎಂಟು ರೌಂಡ್ ಮೇಲೇ ಆಯಿತು. ಎಂಟು ಫಸ್ಟ್ ರೌಂಡಲ್ಲಿ ಯಾವ ಥರ ರ್ಯಾಶ್ ಇತ್ತೋ ಅಪ್ ಟು ಮುಗಿಯೋವರೆಗೂ ಅದೇ ಥರ ರ್ಯಾಶ್ ಇತ್ತು ನೋಡಿರಿ ಕೂಡ್ಲಿಗಿ ಜಾಲ. ಸೊ ಎಲ್ಲ ಮರಿಗೂ ಸಾಲಿಡಾಗೆ ಹೊಡ್ಕೊಂತ ಬಂದೈತೆ. ಸೊ ಒಂದು ಮರಿ ಡೆತ್ ಆಯ್ತು, ಅದು ಯಾವ್ದು ಮರಿ ಅಂತ ಗೊತ್ತಿಲ್ಲ ಪಾಪ. ಸೊ ಅದು ಆ್ಯಕ್ಚುಲಿ ಸ್ವಲ್ಪ ಆಪೋಸಿಟ್ ಜಾಸ್ತಿ ಸ್ಪೀಡ್ ಇದ್ದಾಗಿಂದ ಸೊ ಕೂಡ್ಲಿಗಿ ಜಾಲ ಸ್ವಲ್ಪ ಹೆವಿ ಇರೋದ್ರಿಂದ ಸೊ ಹೊಡ್ತಾ ಸ್ವಲ್ಪ ಜಾಸ್ತಿನೇ ಬಿತ್ತು, ಹಂಗಾಗಿ ಮರಿ ಅದು ತೀರ್ಕೊಳತ್ತೆ. ಅದನ್ನು ಬಿಟ್ಟರೆ ಕೂಡ್ಲಿಗಿ ಜಾಲ ಕಂಪ್ಲೀಟಾಗಿ ಅಷ್ಟು ಎಲ್ಲ ಮರಿ ಮೇಲೂ ಹಂಗೆ ಆಡಿರೋದು ಪೂರ್ತಿ. ಬಲರಾಮ್ ಬಂದುಬಿಟ್ಟು ನಾಲ್ಕನೇ ರೌಂಡ್ ಏನೋ ಕಟ್ಟಾಯ್ತು ಮರಿ ಅದು. ಕ ಒಟ್ಟು ಆಲ್ಮೋಸ್ಟ್ ಒಂದು ನೂರ ಇಪ್ಪತ್ತು ಪ್ಲಸ್ ಮರಿ ಇದ್ದು ಟೋಟಲಾಗಿ ನೂರ ಇಪ್ಪತ್ತು ಮರಿನಲ್ಲಿ ಕೂಡ್ಲಿಗಿ ಜಾಲ ಫಸ್ಟ್ ಐತಿ. ಸೊ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿತ್ತು ಮುಂಚೆ ಫಸ್ಟ್ ರೌಂಡ್ ಮುಗಿದ ಮೇಲೆ ಕೂಡ್ಲಿಗಿ ಜಾಲನೇ ಫಸ್ಟ್ ಆಗ್ತದೆ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯೇ ಕೂಡ್ಲಿಗಿ ಜಾಲ ಫಸ್ಟ್ ಪ್ರೈಸ್ ಆಗೈತೆ. ಕಾರು ಆಲ್ಟೋ ಕಾರ್, ಅದು ಆಲ್ಟೋ ಕಾರ್ನ ಫಸ್ಟ್ ಪ್ಲೇಸ್ ಆಗೈತೆ. ಸೊ ಸೆಕೆಂಡ್ ಪ್ಲೇಸ್ ಬಂದುಬಿಟ್ಟು ಅದ್ರದ್ದು ನೇಮ್ ನನಗೆ ಗೊತ್ತಿಲ್ಲ. ಸೊ ಸೆಕೆಂಡ್ ಪ್ಲೇಸ್ ಬುಲೆಟು. ಟೋಟಲಾಗಿ ಹತ್ತು ಪ್ಲೇಸ್ ಇದ್ದಿದ್ದು. ಫಸ್ಟ್ ಬ ಅಪ್ ಟು ಒಂದರಿಂದ ಐದನೇ ಸ್ಥಾನದವರೆಗೂ ಬೈಕ್ ಇದ್ವು. ಅದಾದಮೇಲೆ ಕೂಲರು, ಫ್ಯಾನು, ಸೊ ಈ ಥರ ಸಣ್ಣ ಪುಟ್ಟ ಐಟಮ್ಸ್ಗಳಿದ್ವು. ಸೊ ಫಸ್ಟಿಂದ ಲಾಸ್ಟ್ವರೆಗೂ ಇವತ್ತೇನು ಪೂರ್ತಿ ಕಣ ನಡೀತಲ್ಲ, ಮೊದಲನೇ ರೌಂಡಿಂದ ಕೊನೆ ರೌಂಡಿನವರೆಗೂ ಎಲ್ಲ ಮರಿಗಳು ಸಾಲಿಡ್ ಇದ್ವು, ಪ್ರತಿಯೊಂದು ಮರಿನೂ ಸಾಲಿಡ್. ಅದರಲ್ಲಿ ಗಂಗೆ ಸರ್ಕಾರ ಅದು ಕೂಡ ಸಖತ್ತಾಗಾಡ್ತು ಮರಿ ಮತ್ತು ಗಂಗೆ ಸರ್ಕಾರ ಪೂರ್ತಿ ಕಂಪ್ಲೀಟಾಗಿ. ಒಂದೇ ಮರಿ ಸ್ವಲ್ಪ ಆಕ್ಸಿಡೆಂಟಲಾಗಿ ತೀರ್ಕೊಂಡಿದ್ದಂದ್ರೆ ಅದೊಂದು ಮರಿ, ಇಲ್ಲಾಂದರೆ ಕಂಪ್ಲೀಟಲ್ಲಿ ಕಣ ಯಾವುದೇ ಮರಿಗೂ ಏನೂ ಆಗ್ತಿರ್ತಿಲ್ಲ. ಕೂಡ್ಲಿಗಿ ಜಾಲ ಮಾತ್ರ ಆಟ ಸೈಕ್ ಸೈಕ್ ಆಟ. ಸದ್ಯಕ್ಕೆ ನನ್ನ ಪ್ರಕಾರ ಇನ್ನೂ ಒಂದು ಎರಡು ವರ್ಷ ಕೊಣ್ಣೂರು ಕಣಕ್ಕೆ ಕೂಡ್ಲಿಗಿ ಜಾಲಂ ಬಿಟ್ಟು ಮತ್ತೆ ಬೇರೆ ಬರೀ ಆಡೋದು ಡೌಟ್, ಯಾಕಂದರೆ ಆ ರೇಂಜಲ್ಲಿ ಫಾರ್ಮಲ್ ಐತೆ. ಸೊ ನೆಕ್ಸ್ಟ್ ಇಯರು ಕೂಡ ಕೊಣ್ಣೂರು ಕಣಕ್ಕೆ ಪಕ್ಕಾ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಭಾಳ ದೂರ ದೂರದಿಂದ ಕುರಿಗಳು ಬಂದಿದ್ವು ಈ ಸರಿ. ಆಲ್ಮೋಸ್ಟ್ ಎಲ್ಲ ಹರಪನಹಳ್ಳಿಯಿಂದ, ದಾವಣಗೆರೆ ಭಾಗದಿಂದ ಮರಿಗಳು ಹಾಕಿದ್ರು. ಬಟ್ ಮನೆ ಮಗ ಬಲ್ಲ ಕು ಸ್ವಲ್ಪ ಕಾಲೊಂದು ಪ್ರಾಬ್ಲಮ್ ಇದ್ದಿದ್ದರಿಂದ ಅದನ್ನು ಹಾಕಿರಲಿಲ್ಲ. ಅದಾದಮೇಲೆ ಮೂಡ್ಲಿಗಿ ಗಿಡ್ಡ, ಸೊ ಹರಿಹರ ಕಣ ಆದಮೇಲೆ ಮೂಡ್ಲಿಗಿ ಗಿಡ್ಡಗೆ ಎಲ್ಲ ಭಾಳ ಎಕ್ಸ್ಪೆಕ್ಟೇಷನ್ ಇತ್ತು ಕೊಣ್ಣೂರು ಕಣಕ್ಕೆ ಹಾಕಿ ಹಾಕ್ತಾರಂತ. ಸೊ ಇಲ್ಲಿ ಕಣ ಆದಮೇಲೆ ಮೂಡ್ಲಿಗಿ ಗಿಡ್ಡನಲ್ಲಿ ಹಾಕಿಲ್ಲ, ಅವ್ರು ಅಫಿಷಿಯಲಾಗಿ ಪೇಜಲ್ಲೇ ಹೇಳಿದ್ರು ನಾವು ಹಾಕಲ್ಲ ಅಂತ ಹೇಳ್ಬಿಟ್ಟು. ಸೊ ಮೂಡ್ಲಿ ಅದಾದಮೇಲೆ ನಮ್ಮದು ಇದು ಕೂಡ್ಲಿಗಿ ಜಾಲ. ಸೊ ಕೂಡ್ಲಿಗಿ ಜಾಲಂದು ಇವತ್ತು ಕಣ ಯಾರ್ಯಾರು ಲೈವ್ ನೋಡಿದರೆ, ಯಾಕಂದರೆ ಕಮಿಟಿನಲ್ಲಿ ಯಾಕೋ ಲೈವು ಅವಕಾಶ ಕೊಡಲ್ಲ ನಾವು ಅಂತ ಹೇಳ್ತಿದ್ರು, ಅದು ಏನಕ್ಕೆ ರೀಸನ್ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಈ ಸರಿ ಕ್ರೌಡ್ ಕಡಿಮೆ ಆಗೈತೆ, ಲೈವ್ ಜಾಸ್ತಿ ಬಂದಿಲ್ಲ, ಎಲ್ಲ ಲೈವ್ ನೋಡ್ತಾರೆ ಅನ್ನೋ ಒಂದು ಲೆಕ್ಕಾಚಾರಕ್ಕೇನಾದರೂ ಕಮಿಟಿಯವರು ಕೊಡಲ್ಲ ಅಂತ ಏನು ಹೇಳಿದ್ರು ಗೊತ್ತಿಲ್ಲ. ನಾನು ಆಲ್ಮೋಸ್ಟ್ ಎಲ್ಲ ಲೈವ್ನು ನೋಡ್ತಿರ್ಬೇಕಾದ್ರೆ ಅದ್ರಾಗೆ ಯಾರ್ಯಾರು ಲೈವ್ ಕೊಟ್ಟಿದ್ದೀರಾ ಎಲ್ರಿಗೂ ತುಂಬ thanks sir. ಎಲ್ಲ ಆರ್ಮಿ ಲವರ್ ಎಮ್ ಕೆ ಆಗಿರ್ಬೋದು, ಮಂಜುನಾಥ್ ಅಂತ ಇರ್ಬೋದು, ಬದಾಮಿ ಟಗರು. So army lover M K almost ಒಂದು ಹದಿನೈದರಿಂದ ಹದಿನಾಲ್ಕು ಸಾವಿರ ಜನ ನೋಡಿದ್ದಾರೆ ಅವ್ರದ್ದು ವೀಡಿಯೋಸ್ನ, ಲೈವ್ನ. ಸ್ವಲ್ಪ ಅವ್ರಿಗೆ ಭಾಳ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ನಾನು ಕಂಪ್ಲೀಟಾಗಿ ಲೈವ್ ನೋಡಿದ್ದೆ ಅವರಲ್ಲಿ, ಚೆನ್ನಾಗಿ ತೋರಿಸಿದ್ರು ಅವರು ಲೈವ್ನ. ಸೊ ಇನ್ನು ಮಂಜುನಾಥ್ ಅನ್ನೋರು ಭಾಳ ಕ್ಲೋಸಲ್ಲಿದ್ದರು, ಅವ್ರನ್ನ ಎತ್ತು ಕಳಿಸಿದ್ರು ಲೈವ್ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು. ಕಮಿಟಿಯವರಿಗೆ ಅದರಿಂದ ಏನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ, ಬಟ್ ಆದರೂ ಅವರು ಕಳಿಸಿದ್ದಾರೆ, ಇಲ್ಲ ಲೈವ್ ಯಾರೂ ಮಾಡೋಂಗಿಲ್ಲ ಅಂತೇಳಿ ಅವರಿಗೆ ಎತ್ತು ಕಳಿಸಿದ್ರು. ಸೊ ಇದೆಲ್ಲ ಕಂಪ್ಲೀಟಾಗಿ ಪೂರ್ತಿ ಕ್ರೌಡು ಈ ಸರಿ ಸ್ವಲ್ಪ ಕಡಿಮೆನೇ ಇತ್ತು ಕೊಣ್ಣೂರು ಕಣ. ಪ್ರತಿ ಸರಿಗೆ ಯೋಚ್ ಹೋಲ್ಸ್ಕೊಂಡ್ರೆ ಈ ಸರಿ ಕೊಣ್ಣೂರು ಕಣದ್ದು ಕ್ರೌಡು ಸ್ವಲ್ಪ ಭಾಳ ಕಡಿಮೆ ಇತ್ತು. ಲಾಸ್ಟ್ ಟೈಮ್ ಅಂತೂ ಖಾಲಿ ಇದ್ದಿದ್ದನ್ನ ಇದ್ದಿದ್ದಕ್ಕೇನೋ ಗೊತ್ತಿಲ್ಲ, ತುಂಬ ಜನ ಇದ್ದರು. ಲಾಸ್ಟಲ್ಲಿ ಮು ಕೂಡ್ಲಿಗಿ ಜಾಲ ಮತ್ತು ಇನ್ನೊಂದು ಮರಿ ಫೈನಲಲ್ಲಿ ಆಡಿಸ್ಬೇಕಾದ್ರೆ ಸೊ ಕಾಳಿ ಇಲ್ಲಿಗೆ ತೀರ್ಕೊಂಡು ಆಲ್ಮೋಸ್ಟ್ ಒನ್ ಒನ್ ಇಯರ್ ಹಾಕಿ ಬಂತು, ಒಂದು ವರ್ಷ ಹಾಕಿ ಬಂತು. ಅದಕ್ಕೋಸ್ಕರ ಮೌನಾಚರಣೆ ಮಾಡ್ಬೇಕಂತೇಳಿ ಒಂದು ನಿಮಿಷ ಮೌನಾಚರಣೆ ಮಾಡಿದರು. ಅದಾದಮೇಲೆ ಫೈನಲ್ ಆಗಿದ್ದು. ಸೊ ಇದಿಷ್ಟು ಕೊಣ್ಣೂರು ಕಣದ ಇನ್ಫಾರ್ಮೇಷನ್ನು. ಇನ್ನೂ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ ಯಾವ್ಯಾವ ಮರಿಗಳು ಟೋಟಲಾಗಿ ಸೇರಿದ್ವು ಅಂತೇಳಿ. Thanks.